ಆಗ ಸೊ ದೇವ್ರು ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಮೇಲೆ ಕನಿಕರ ತೋರಿಸ್ತಾರೆ. ಹಲ್ಲೆಲೂಯಾ. ಹಾಗಂದ್ರೆ ನಾವು ಅಲಕ್ಷ್ಯ ಮಾಡಿದಾಗ ಸೊ ದೇವರು ನಮಗೆ ಏನಾಗುತ್ತದೆ, ಅಲ್ಲಿ ಕನಿಕರ ಬರಲ್ಲ ರೀ. ಸೊ ನಾವು ಒಂದು ವಾಕ್ಯ ಭಾಗದಲ್ಲಿ ನೋಡ್ತೇವೆ, ಲೂಕರ ಬರೆದ ಸುವಾರ್ತೆ 15ನೇ ಅಧ್ಯಾಯದ ಒಂದು ಅಧ್ಯಾಯದಲ್ಲಿ ನೋಡ್ತೇವೆ. ಅಲ್ಲಿ ಒಂದು ಇಬ್ಬರು ಮಕ್ಕಳು ಮತ್ತು ಒಬ್ಬ ತಂದೆ ವಿಷಯದಲ್ಲಿ ನೋಡ್ತೇವ್ರಿ. ಸೊ ಒಂದು ಮಗ ಏನಾಗಿದ್ದನು, ತಂದೆಗೆ ಅವಿಧೇಯನಾಗಿ ಹೋಗಿದ್ದನು. ಒಬ್ಬ ತಂದೆ ಏನಾಗಿದ್ದನು, ವಿಧೇಯನಾಗಿದ್ದನು. ಯಾರಿಗೆ? ತಂದೆ ವಿಧೇಯನಾಗಿ ಸೊ ತಂದೆಯಲ್ಲೇ ಉಳ್ಕೊಂಡನು. ಹಲ್ಲೆಲೂಯಾ. ಸೊ ಆ ಒಂದು ವಿಧೇಯತ್ವ ಅವಿಧೇಯತ್ವ ತೋರಿಸಿದಂತ ಮಗ ಏನ್ ಮಾಡ್ತಾನೆ, ಸೊ ತನ್ನ ಆಸ್ತಿಯ ಪಾಲು ಏನ್ ಮಾಡ್ತಾನೆ, ತಂದೆ ಹತ್ರ ಕೇಳ್ತಾನೆ. ಸೊ ಆ ಆಸ್ತಿಯ ಕೇಳಿದಾಗ ಸೊ ಆತನ ಏನ್ ಮಾಡ್ತಾನೆ, ತಂದೆ ತನ್ನ ಮಗನಿಗೆ ಕೊಟ್ಬಿಡ್ತಾನೆ. ಯಾರಿಗೆ? ಕಿರಿ ಮಗನಿಗೆ. ಸೊ ಆತನು ಅಲ್ಲಿ ಒಂದು ತಂದೆಯು ಆ ಮಗನಿಗೆ ಮಗ ಏನ್ ಮಾಡ್ತಾನೆ, ತಂದೆಗೆ ಅವಿಧೇಯತ್ವ ತೋರಿಸ್ಬಿಟ್ಟು ತನಗ್ ಬೇಕಾಗಿರುವಂತದ್ದು ತನ್ನ ಪಾಲಿಗೆ ಬಂದಂತದ್ದು ಏನ್ ಮಾಡ್ತಾನೆ, ಆಸ್ತಿ ಎಲ್ಲ ತೆಗೆದುಕೊಂಡು ಹೋಗಿ ಏನ್ ಮಾಡ್ತಾನೆ ಅವನು, ಹೋಗಿ ಹೊರದೇಶದಲ್ಲಿ ಹೋಗಿ ಸ್ನೇಹಿತರ ಅನೇಕ ರೀತಿಯಲ್ಲಿ ಎಲ್ಲ ಕಳ್ಕೊತಾನೆ. ಸೊ ಕಾರಣ ಏನು, ಅಲ್ಲಿ ಏನ್ ತೋರಿಸಿದಾನೆ ತನ್ನ ತಂದೆಗೆ ಅವನು ಅವಿಧೇಯತ್ವ ತೋರಿಸಿದಾನೆ. ಹಲ್ಲೆಲೂಯಾ. ಈ ತಂದೆಗೆ ಈ ಮಗನು ಅವಿಧೇಯತ್ವ ತೋರಿಸೋ ಸಲುವಾಗಿ ಆತನು ಏನ್ ಮಾಡಿದನು, ತಂದೆಯಿಂದ ಮೊದಲನೇದಾಗಿ ದೂರ ಹೋದನು.
ಏನಿಲ್ಲ.
ಹಲ್ಲೆಲೂಯಾ. ಸೊ ಅವಿಧೇಯತ್ವ ತಂದೆಗೆ ತೋರಿಸೋ ಸಲುವಾಗಿ ಮೊದಲನೇದಾಗಿ ಆ ವ್ಯಕ್ತಿ ಏನಾಗಿದ್ದಾನೆ, ಆ ಮಗ ಏನಾಗಿದ್ದ, ತಂದೆಯಿಂದ ಸೊ ದೂರವಾದನು.
ಲೂನ ಜೊತೆ ಅವಳೆ. ಕೈ ಕೊಡಿ.
ಎರಡನೇದು ತಂದೆ ಮನೆಯಿಂದ ದೂರವಾದನು. ಹಲ್ಲೆಲೂಯಾ. ಸೊ ದೂರ ಆದಾಗ ಸೊ ಯಾವಾಗೈತೆ ಆತನ ತಂದೆಯಿಂದ, ತಂದೆ ಮನೆಯಿಂದ, ತಂದೆ ಪ್ರೀತಿಯಿಂದ ದೂರ ಆದನು, ಏನಾದನು ಅಲ್ಲಿ ಹಾಳಾದನು. ಆತನ ಏನ್ ಮಾಡಿದನು, ಕೆಟ್ಟ ಸ್ನೇಹಿತರ ಜೊತೆ ಸೇರಿ ಆತನ ಅನೇಕ ಜೋಜು ಮಸ್ತಿ, ಅನೇಕ ಕುಡಿತ ಚಟಗಳ, ಅನೇಕ ಒಂದು ಪಾಪದ ಒಂದು ಚಟಗಳಿಗೆ ಆತನನ್ನು ದಾಸತ್ವನಾಗಿದ್ದನು. ಹಲ್ಲೆಲೂಯಾ. ಅದೇ ರೀತಿ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ನಾವು ದೇವರಿಗೆ ಅವಿಧೇಯತೆ ತೋರಿಸಿದಾಗ ಅದು ನಮ್ಗೆ ಏನ್ ಮಾಡುತ್ತೆ, ನಾಶನದ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತದೆ. ಯಾವಾಗಾಯ್ತು ನಾವು ದೇವರಿಗೆ ಅವಿಧೇಯತ್ವವಾಗಿ ಅವ್ರ ದೇವರಿಗೆ ನಾವು ವಿಧೇಯರಾಗಿಲ್ವೋ, ಆ ಒಂದು ಕಿರಿಯ ಮಗನ ತರ ಏನಾಗ್ತದೆ, ನಮ್ಮ ಜೀವಿತ ನಾಶವಾಗಿ ಹೋಗ್ತದ್ರಿ. ಆತನು ಹೋಗಿ ಹಾಳಾಗಿದಾಗ ಸೊ ತಂದೆಯನ್ನು ತಂದೆ ಮಾತು ಕೇಳದೆ ಸೊ ತಂದೆ ಮಗ ತಂದೆ ಒಂದು ಮನೆಯನ್ನು ಬಿಟ್ಟು ಹೋದಾಗ ಸೊ ಆತನಿಗೆ ಅಲ್ಲಿ ಮೇಲಾಗಲ್ಲ, ಅಲ್ಲಿ ಕೇಡಾಗುತ್ತೆ, ಆತನಿಗೆ ನಷ್ಟವೇನಾಗುತ್ತೆ. ಅಲ್ಲಿ ಲಾಸ್ಟಿಗೆ ಇದ್ದಿದ್ದ ದುಡ್ಡು ಕಳ್ಕೊತಾನೆ, ಕಟ್ಟಿಂಗನಾಗ್ತಾನೆ. ಆ ದುಡ್ಡು ಇರಸ್ತಾನೆ ಸ್ನೇಹಿತರು ಇದ್ದರು. ಯಾವಾಗ ದುಡ್ಡು ಖತಮ್ ಆಯ್ತು, ಇಡೀ ಜನಾಂಗ ಅಲ್ಲ ಇಡೀ ಜನರು ಆತನಿಗಿರುವಂತ ಸ್ನೇಹಿತರನ್ನು ಬಿಟ್ಟು ಹೋದ್ರಿ ಅಲ್ವಾ. ಸೊ ಜನರೆಲ್ಲ ಬಿಟ್ಟು ಹೋದಾಗ ಆತನಿಗೆ ತಿನ್ನಕ್ಕೂ ಗತಿ ಇಲ್ಲ. ಸೊ ಮೈಯೆಲ್ಲ ಬಟ್ಟೆ ಮೇಲ ಬಟ್ಟೆ ಸರಿಯಾಗಿದ್ದಿಲ್ಲ, ಮೈಯೆಲ್ಲ ಕೊಳೆಯಾಗಿ ಸೊ ಆತನಿಗೆ ಗಡ್ಡ ಬೆಳೆದು ಒಂಥರ ಹುಚ್ಚಿನ ತರ ಆಗ್ಬಿಟ್ಟನ್ರಿ. ಸೊ ತಿನ್ನಕ್ಕೆ ಅವನಿಗೆ ಏನಂತ ದೇವ್ರ ವಾಕ್ಯದಲ್ಲಿ ನೋಡ್ತೇವಲ್ಲಿ, ಆತನಿಗೆ ತಿನ್ನಕ್ಕೆ ಹಂದಿಗೆ ತಿನ್ನತಕ್ಕ ಆಹಾರ ಕೂಡ ಸಿಗ್ಲಿಲ್ಲ ಅಂತ್ರಿ. ಸೊ ಹಂದಿಗೆ ಸಿಗ್ತಾ ಇದೆ ಆಹಾರ, ಆತನಿಗೆ ಅಷ್ಟು ಕೀಳಾಗೋದನು. ಲಾಸ್ಟಿಗೆ ಅವನು ಎದ್ದು ಹೋಗಿ ಹಂದಿ ಮೇಯಿಸುವಂತ ಕೆಲ್ಸಕ್ಕೆ ಹೋದಾಗ ಆ ಹಂದಿಗೆ ಆಹಾರ ಸಿಗ್ತಾ ಇದೆ, ಆದ್ರೆ ಈತನಿಗೆ ಸಿಗ್ತಾ ಇಲ್ಲ. ಸೊ ಅವಾಗ ಅವನಿಗೆ ಬುದ್ಧಿ ಬರುತ್ತೆ. ಸೊ ಇದಕ್ಕೆ ಕಾರಣ ನನ್ಗೆ ಏನ್ ಮಾಡಿದೆ, ನಾನು ನನ್ನ ತಂದೆಗೆ ಅವಿದ್ಯತೆ ತೋರಿಸಿದೆ ಎಂಬುದಾಗಿ ಆತನ ಜ್ಞಾಪಕ ಬರುತ್ತೆ. ಸೊ ಆದಾಗ ಆತನ ಏನ್ ಮಾಡ್ತಾನೆ, ತಿರುಗಿ ಪಶ್ಚಾತ್ತಾಪ ಪಟ್ಟು ತನ್ನ ತಂದೆ ಹತ್ರ ಬಂದಿದಾಗ, ಸೊ ಪಶ್ಚಾತ್ತಾಪ ಪಟ್ಟು ಸೊ ತಂದೆ ಹತ್ರ ಬಂದಿದಾಗ ಸೊ ಆ ತಂದೆ ಏನ್ ಮಾಡ್ತಾರೆ ಆತನಿಗೆ, ಆತನ ಅವಿದ್ಯತೆ ಕ್ಷಮಿಸು, ಆತನಿಗೆ ಏನ್ ಮಾಡ್ತಾರೆ, ತಿರುಗಿ ಆತನಿಗೆ ಒಂದು ಕಳ್ಕೊಂಡಿರೋದೆಲ್ಲ ತಿರುಗಿ ಕೊಡ್ತಾರೆ. ಸೊ ಆಳುಗಳಿಗೆ ಏನ್ ಮಾಡ್ತಾನೆ, ಅವನಿಗೆ ನಿಲುವಂಗಿ ತುಡಿಸಿರಿ, ಆತನ ಕಾಲುಗಳಿಗೆ ಜೋಡುಗಳ ಹಾಕಿರಿ, ಆತನ ಕೈಗೆ ಉಂಗುರ ಕೊಡ್ರಿ. ಸೊ ಯಾವಾಗಾಯ್ತು ಆ ರೀತಿ ತೋರಿಸಿದಾಗ ಆತನು ಸೊ ದೇವರಿಗೆ ತಂದೆಗೆ ಬಿಟ್ಟು ಹೋದಾಗ ಆತನು ಎಲ್ಲ ಲಾಸ್ ಮಾಡ್ಕೊಂಡನು. ತಿರುಗಿ ಪಶ್ಚಾತ್ತಾಪ ಬಂದಿದಾಗ, ತಿರುಗಿ ಪಶ್ಚಾತ್ತಾಪ ಪಟ್ಟು ಆತನ ದೇವರಿಗೆ ವಿಧೇಯನಾಗಿದ್ದಾಗ, ತಂದೆಗೆ ವಿಧೇಯನಾಗಿದ್ದಾಗ ಏನಾದನಿಗೆ ತಿರುಗಿ ಆತನು ಆ ಒಳ್ಳೆತನವನ್ನು ದೇವರ ಆಶೀರ್ವಾದ ಪಡೆದುಕೊಂಡನು, ತಂದೆ ಆಶೀರ್ವಾದ ಪಡೆದುಕೊಂಡನು. ಇವತ್ತು ಕರ್ತನ ಪ್ರೀತಿಯ ದೇವರ ಮಕ್ಕಳಿಗೆ ಇವತ್ತು ನಾವು ಕೂಡ ಸೊ ದೇವರು ಹೇಳಿದಂತ ವಾಕ್ಯಗಳಿಗೆ ನಾವು ವಿಧೇಯರಾಗ್ಲಿಲ್ಲ ಅಂದ್ರೆ, ಸೊ ದೇವರು ಹೇಳಿದಂತ ಒಂದು ಕೆಲಸಗಳಿಗೆ ಆ ವಿಧೇಯತ್ವವನ್ನು ತೋರಿಸಿಲ್ಲ ಅಂದ್ರೆ ನಾವು ದೇವರಿಗೆ ಸೊ ದೇವರ ಒಂದು ಆ ಪರಿಶುದ್ಧಾತ್ಮ ದೇವರ ಒಂದು ಆಲಯವಾಗ್ಲಿ, ಆತನ ವಾಕ್ಯ ಓದೋದಾಗ್ಲಿ, ಆತನ ಪ್ರಾರ್ಥನೆ ಮಾಡಿ ಬಿಟ್ಟು ಹೋಗಿದಾಗ ನಾವು ಅಲ್ಲಿ ಒಳ್ಳೆಯರಾಗಿ ಜೀವಿಸ್ಲಕ್ಕ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವ ರೀತಿ ಆ ಮಗನು ಆ ಒಂದು ತಂದೆಯನ್ನು ತಂದೆ ಮಗನನ್ನು ಬಿಟ್ಟು ಹೋದಾಗ ಆ ಸ್ನೇಹಿತರು ಏನ್ ಮಾಡಿದ್ರು, ಆತನಿಗೆ ಹಾಳು ಮಾಡಿದ್ರಿ. ಯಾರ ರೂಪದಲ್ಲಿ ಬಂದು? ಸ್ನೇಹಿತರ ರೂಪದಲ್ಲಿ ಬಂದು ಸೈತಾನ ಏನ್ ಮಾಡಿತ್ತು, ಆ ಮಗನಿಗೆ ಹಾಳು ಮಾಡಿತು. ಇವತ್ತು ನಮಗೂ ಕೂಡ ಇವತ್ತು ನಾವು ದೇವರ ವಾಕ್ಯವನ್ನು, ದೇವರ ಒಂದು ಆಲಯವನ್ನು ಪ್ರಾರ್ಥನೆ ಬಿಟ್ಟು ನಾವು ದೂರ ಹೋದಾಗ ಏನ್ ಮಾಡ್ತಾರೆ, ಆ ಸೈತಾನ ಏನ್ ಮಾಡ್ತಾನೆ, ಸ್ನೇಹಿತರ ಮುಖಾಂತರ ನಮ್ಮ ಜೀವನವನ್ನು ಹಾಳು ಮಾಡ್ತಾನೆ. ಅದಕ್ಕೆ ಆತನ ಪಶ್ಚಾತ್ತಾಪ ಪಟ್ಟಿದಾಗ ಸೊ ತಿರುಗಿ ದೇವರ ಆತನಿಗೆ ತಂದೆ ಏನ್ ಮಾಡಿದ್ರು, ಕ್ಷಮಿಸಿ ಆತನಿಗೆ ಆಶೀರ್ವಾದ ಮಾಡ್ತಾರೆ. ಇವತ್ತು ನಾವು ಕೂಡ ನಮ್ಮ ಜೀವಿತ ಅನೇಕ ಜನರು ಏನ್ ಮಾಡ್ತಾ ಇದ್ದಾರೆ, ಅವಿದ್ಯ ತೋರಿಸ್ಕೊಂಡು ಅವರು ನಾಶವಾಗ್ತಾ ಇದ್ದಾರೆ. ಇವತ್ತು ದೇವರು ಇವತ್ತು ನಮ್ಮ ಜೀವನದಲ್ಲಿ ಇವತ್ತು ಪಶ್ಚಾತ್ತಾಪದ ಒಂದು ಪರಿಸ್ಥಿತಿ ಕೊಟ್ಟಿದ್ದಾರೆ. ಇವತ್ತು ನಾವು ಕೂಡ ದೇವರ ಹತ್ರ ಕ್ಷಮಿಸಿ, ದೇವರ ನಿಮ್ಗೆ ಅವಿದ್ವತ ತೋರಿಸಿದ ಸಲುವಾಗಿ ನಾನು ಎಷ್ಟೋ ಕೇಳಿ ಬಿಡಲಾಗಿದೆ ಅಂತ ಹೇಳಿ ನಾವು ಪಶ್ಚಾತ್ತಾಪ ಪಟ್ಟು ತಿರುಗಿ ದೇವರಿಗೆ ವಿಧೇಯರಾಗಿದ್ದಾಗ ಸೊ ನಾವು ಕಳೆದುಕೊಂಡಂತ ಪರಿಸ್ಥಿತಿ, ನಾವು ಕಳೆದುಕೊಂಡಂತ ಒಂದು ಆಶೀರ್ವಾದ ದೇವರು ಏನ್ ಮಾಡ್ತಾರೆ, ತಿರುಗಿ ನಮಗೆ ಕೊಡ್ತಾರೆ. ಹಲ್ಲೆಲೂಯಾ. ಸೊ ಅದೇ ರೀತಿ ಎರಡನೇದಾಗಿ ನೋಡ್ತೀವಿ ಇನ್ನೊಬ್ಬ ಮಗನಿಗೆ. ಸೊ ಈತನ ಏನ್ ಮಾಡ್ತಾ ಇದ್ದಾನೆ, ಆಲ್ರೆಡಿ ದೇವರ ಅಂದ್ರೆ ತಂದೆ ಹೇಳಿದಂತೆ ಆತನ ವಿಧೇಯನಾಗಿ ಆ ತಂದೆ ಮನೇಲಿ ಇದ್ಕೊಂಡೇ ಇದ್ದಾನೆ. ಯಾರು? ದೊಡ್ಡವನು. ಅವಾಗ ಇವಂತ ನಿನ್ ಕೊಬ್ಬ ನಿನ್ ಸಿಟ್ಟು ಬಂದು, ನಾನು ನೀ ಹೇಳಿದೆಲ್ಲ ಮಾಡ್ಕೋತಾ ಬಂದಿದ್ದೀನಿ, ನಿನ್ ಮಾತಿಗೂ ಅಲಕ್ಷ್ಯ ಮಾಡಿಲ್ಲ, ನಿನ್ಗೆ ಎಲ್ಲಾ ಮಾತಿಗೂ ವಿಧೇಯನಾಗಿ ಬಂದಿದ್ದೀನಿ, ಆದ್ರೂ ಕೂಡ ನನಗೆ ನೀ ಏನು ಮಾಡಕ್ ಬಿಟ್ಟಿಲ್ಲ, ನನ್ಗೆ ಏನು ನೀನ್ ಕೊಟ್ಟಿಲ್ಲ. ಆದ್ರೆ ನಿನ್ ಮಗ ಕಿರಿಯವನು ಪಟ್ಟಿಗನಾಗಿ ನಿನ್ಗೆ ಅವಿದ್ವತ ತೋರ್ಸ್ಬಿಟ್ಟು ನಿನ್ಗೆ ಅಲಕ್ಷ್ಯ ಮಾಡಿ ಹೋದಾಗ ಕೂಡ ಆತನು ವಾಪಸ್ ಬಂದಾಗ ತಿರ್ಗಿ ಅವನಿಗೋಸ್ಕರ ಏನ್ ಮಾಡಿದಿ ನೀನು, ಒಳ್ಳೆಯವನಿಗೆ ಆಭರಣ ಕೊಟ್ಟು ಒಳ್ಳೆ ಓತನ್ನು ಸಿದ್ಧಪಡಿಸಿ ಒಂದು ಕೊಬ್ಬಿದ ಕುರಿಯನ್ನು ಕೊಯ್ಸಿ ಅಂದ್ರೆ ಹಬ್ಬ ಮಾಡ್ತಾ ಇದೀಯಾ ಅಂತ ಆತನ ಏನ್ ಮಾಡಿ ಗುಣಗೊಡ್ತಾನೆ. ಆಗ ತಂದೆ ಏನಂತಾರೆ ಅವರಿಗೆ, ನೀನು ಆಲ್ರೆಡಿ ನನ್ನಲ್ಲಿ ಇದ್ದು ಏನ್ ಮಾಡಿದಿ, ವಿಧೇಯನಾಗಿದ್ದೆ, ಈಗ ನನಗಿರುವಂತದ್ದು ಎಲ್ಲ ಯಾರಿಗಿದೆ, ನಿನಗಿದೆ. ಹಲ್ಲೆಲೂಯಾ. ಇವತ್ತು ನನ್ಗೆ ಆಲ್ರೆಡಿ ನನ್ಗೆ ಏನಿದೆ ನನ್ನ ಹತ್ರ ಅದೆಲ್ಲ ನಿಂದೇ ಇದೆ ಮಗನೇ ಅಂತ ಹೇಳ್ತಾರೆ. ಹಲ್ಲೆಲೂಯಾ. ಅಂದ್ರೆ ವಿಧೇಯತ್ವ ತೋರಿಸುವಂತ ಏನಿದೆ, ಇವತ್ತು ನಾವು ತಂದೆಯಲ್ಲಿ ಇದ್ದುಕೊಂಡು, ನಾವು ದೇವರಲ್ಲಿ ಇದ್ದುಕೊಂಡು, ದೇವರ ವಾಕ್ಯದಲ್ಲಿ ಇದ್ದುಕೊಂಡು, ಸೊ ದೇವರಿಗೆ ಪ್ರಾರ್ಥಿಸ್ಕೊತಾ, ಸೊ ದೇವರ ವಾಕ್ಯ ನಾವು ವಿಧೇಯರಾಗಿದ್ದಾಗ ಸೊ ತಂದೆಗಿರುವಂತದ್ದು ಅಂದ್ರೆ ದೇವರಿಗಿರುವಂತದ್ದು ನಮಗಿದೆ. ಹಲ್ಲೆಲೂಯಾ. ಈಗ ದೇವರಲ್ಲಿ ಎಂತ ಒಂದು ಕೃಪೆ ಇದೆ, ಸೊ ದೇವರಿಗೆ ಎಂತ ಒಂದು ನಮಗೆ ಬೇಕಾಗಿರುವಂತದ್ದು ಏನಾಗಿದೆ ನಾವು ಪಡೆದುಕೊಳ್ಬೋದ್ರಿ. ಸೊ ದೇವರಿಗೆ ಕೇಳುವಂತ ಅವಕಾಶ ಇಲ್ಲ, ಅಗತ್ಯ ಇಲ್ಲ ರೀ. ಸೊ ಇವತ್ತು ಕೂಡ ಇವತ್ತು ಅವಿಧೇಯತೆ ತೋರಿಸಿದಾಗ ದೇವ್ರಿಗೆ ಬಿಟ್ಟು ಹೋದಾಗ ಏನಾಗುತ್ತೆ, ನಮ್ಗೆ ಜೀವನ ಹಾಳಾಗುತ್ತದೆ. ಯಾವಾಗ